ವೀಕ್ಷಕರೇ ನಮಸ್ಕಾರ. Jeet media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯುಗಾದಿ ಹಬ್ಬದ ದಿನ ಈ ಪ್ರಾಣಿಯ ಮುಖ ನೋಡಿದ್ರೆ ಕೋಟ್ಯಾಧೀಶರಾಗ್ತೀರಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯುಗಾದಿ ಯುಗದ ಆದಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದ ದಿನ. ಸಾಮಾನ್ಯವಾಗಿ ಈ ಹಬ್ಬವನ್ನ ಮಾರ್ಚ್ ತಿಂಗಳ ಅಂತ್ಯದಲ್ಲಿ ಹಾಗೂ ಏಪ್ರಿಲ್ ತಿಂಗಳ ಆರಂಭದಲ್ಲಿ ಆಚರಿಸಲಾಗುತ್ತೆ. ಕರ್ನಾಟಕದಲ್ಲಿ ನಾವು ಹೇಗೆ ಯುಗಾದಿಯನ್ನ ಆಚರಿಸ್ತೇವೆಯೋ ಅದೇ ರೀತಿ ತಮಿಳುನಾಡು, ತೆಲಂಗಾಣ, ಆಂಧ್ರದಲ್ಲೂ ಕೂಡ ಯುಗಾದಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಮಾತ್ರ ಈ ಹಬ್ಬವನ್ನ ಗುಡಿಪಾಡ್ವಾ ಅನ್ನೋ ಹೆಸರಿನಿಂದ ಆಚರಿಸ್ತಾರೆ. ಗುಡಿಪಾಡ್ವಾ ಆಗಿರ್ಲಿ, ಯುಗಾದಿ ಹಬ್ಬದ ಆಚರಣೆಯಲ್ಲಿ ಹೆಚ್ಚು ಬದಲಾವಣೆ ಇಲ್ಲ. ಆದ್ರೆ ಈ ದಿನದಂದು ಅಲ್ಲಿನ ಜನ ತಪ್ಪದೆ ಪ್ರಾಣಿಯೊಂದರ ಮುಖವನ್ನ ನೋಡೋದಕ್ಕೆ ಕಾಯ್ತಾ ಇರ್ತಾರೆ. ಆ ಪ್ರಾಣಿಯ ಮುಖ ಕಾಣಿಸಿದ್ದೇ ಆದಲ್ಲಿ ವರ್ಷ ಪೂರ್ತಿ vishnu ವಿನ ಕೃಪೆ ಇರುತ್ತಂತೆ. ಅಷ್ಟೇ ಅಲ್ಲ, ವರ್ಷವಿಡೀ ಕೈತುಂಬ ದುಡ್ಡಿರುತ್ತಂತೆ. ಯುಗಾದಿ ಹಬ್ಬದ ದಿನ ನಾವು ಕೂಡ ಈ ಪ್ರಾಣಿಯ ಮುಖವನ್ನ ನೋಡಿದ್ದೇ ಆದಲ್ಲಿ ನಮ್ಮ ಅದೃಷ್ಟ ಕೂಡ ಬದಲಾಗೋದು ಖಚಿತ. ಹಾಗಾದ್ರೆ ಆ ಪ್ರಾಣಿ ಯಾವುದು? ಆ ಪ್ರಾಣಿಗೆ ಈ ಹಬ್ಬದ ದಿನದಂದು ಇಷ್ಟು ಮಹತ್ವ ಕೊಟ್ಟಿರೋದು ಯಾಕೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋನ ನೀವು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ರೈತರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎತ್ತುಗಳನ್ನ ತೊಳೆದು ಕೊಂಬುಗಳಿಗೆ ಹೊಂಬಾಳೆ, ಕೊರಳಿಗೆ ಬಿಳಿ ಗಣಗಲೆ ಹೂವು ಹಾಗೂ ಮಂಡೆ ಹುರಿಯನ್ನ ಕಟ್ಟುತ್ತಾರೆ. ಹಾಗೇನೆ ಎತ್ತಿನ ಗಾಡಿಗಳಿಗೆ ಬಾಳೆಕಂದು, ಮಾವಿನ ಸೊಪ್ಪನ್ನ ಕಟ್ಟಿ ಅಲಂಕಾರ ಮಾಡ್ತಾರೆ. ಕೊನೆಗೆ ಕೊಟ್ಟಿಗೆ ಗೊಬ್ಬರಕ್ಕೆ ಪೂಜೆಯನ್ನ ಸಲ್ಲಿಸಿ ಬಳಿಕ ಗ್ರಾಮ ದೇವತೆಗೆ ನಮಸ್ಕರಿಸಿ ತಮ್ಮ ಜಮೀನುಗಳಿಗೆ ಗೊಬ್ಬರವನ್ನ ಸಿಂಪಡಿಸ್ತಾರೆ. ಇದಕ್ಕೆ ಹೊನ್ನೇರು ಅಂತಾನೂ ಕರೆಯಲಾಗುತ್ತೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ನೂತನ ವರ್ಷದ ಮೊದಲ ದಿನ ರೈತರು ಕೃಷಿ ಚಟುವಟಿಕೆ ವಿಧಿವತ್ತಾಗಿ ಅಡಿಯಿಡುವ ಸಂಪ್ರದಾಯ ತಲತಲಾಂತರದಿಂದ ನಡ್ಕೊಂಡು ಬಂದಿದೆ. ಗ್ರಾಮೀಣ ಭಾಗದಲ್ಲಿ ಈ ವಿಶೇಷ ಆಚರಣೆ ಇಂದಿಗೂ ಜೀವಂತವಾಗಿದೆ. ಇದು ಯುಗಾದಿ ಹಬ್ಬ ಆಚರಣೆ ಇನ್ನೊಂದು ಬಗೆಯಾಗಿದೆ. ಆದ್ರೆ ಇದೇ ಹಬ್ಬದ ದಿನದಂದು ಪ್ರಾಣಿಯೊಂದರ ಮುಖವನ್ನ ನೋಡೋದಕ್ಕೆ ಹೇಳ್ತಾರೆ. ಆ ಪ್ರಾಣಿ ಏನಾದ್ರೂ ನಿಮಗೆ ಕಾಣಿಸಿದ್ದೇ ಆದಲ್ಲಿ ನೀವು ಯಾವ ಕೆಲಸಕ್ಕೆ ಮುಂದಾದ್ರೂ ಅದರಲ್ಲಿ ಯಶಸ್ಸು ಸಿಗೋದು ಪಕ್ಕ. ಹೊಸ ಮನೆ ನಿಮ್ಮದಾಗ್ಬೇಕು ಅನ್ನೋ ಕನಸು ಕೂಡ ನನಸಾಗತ್ತೆ. ಹಾಗೇನೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನೋ ಕೊರಗೇನಾದ್ರೂ ಇದ್ದಿದ್ದೇ ಆದಲ್ಲಿ ಆ ಪ್ರಾಣಿಯ ಮುಖವನ್ನ ನೋಡ್ಬಿಡಿ, ಆ ಕೊರಗು ದೂರವಾಗ್ಬಿಡುತ್ತೆ. ಅದೃಷ್ಟವನ್ನೇ ಹೊತ್ಕೊಂಡು ಬರುವಂತಹ ಪ್ರಾಣಿ ಯಾವುದು ಅಂತ ತಿಳಿದುಕೊಳ್ಳೋ ಕುತೂಹಲನ ಆ ಪ್ರಾಣಿ ಬಗ್ಗೆ ಹೇಳ್ತೀವಿ, ಅದಕ್ಕೂ ಮುನ್ನ ನೀವು ಈ ಕಥೆನ ಕೇಳಿಸ್ಕೊಳ್ಳಿ. ಭಗವಾನ್ ಶ್ರೀರಾಮಚಂದ್ರನ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋದಾಗ ಅಸುರರ ರಾಜ ರಾವಣ ಸೀತೆಯನ್ನ ಅಪಹರಿಸಿಕೊಂಡು ಸಮುದ್ರದಾಚೆಯಲ್ಲಿರುವ ಲಂಕೆಯಲ್ಲಿಟ್ಟುಬಿಡ್ತಾನೆ. ಸಾಗರ ದಾಟಿ ಸೀತೆಯನ್ನ ಕರ್ಕೊಂಡು ಬರೋದು ಸವಾಲಿನ ಕೆಲಸವಾಗಿತ್ತು. ಆಗ ವಾನರ ಪಡೆ ರಾಮನ ಸಹಾಯಕ್ಕೆ ಬರ್ತಾರೆ. ಎಲ್ರೂ ಕೈಗೆ ಸಿಕ್ಕ ಬಂಡೆಗಳನ್ನ ನೀರಲ್ಲಿ ಹಾಕಿ ಸೇತುವೆಯನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾರೆ. ಇದೆಲ್ಲವನ್ನೂ ಕೂಡ ಮೂಕವಾಗಿ ಅಲ್ಲೇ ನೋಡ್ತಾ ಕೂತಿತ್ತು ಪುಟ್ಟ ಅಳಿಲು. ಈ ಸಮಯದಲ್ಲಿ ತಾನು ಶ್ರೀರಾಮನಿಗೆ ಏನೂ ಸಹಾಯ ಮಾಡೋದಕ್ಕಾಗ್ತಾ ಇಲ್ವಲ್ಲ ಅನ್ನೋ ಕೊರಗು ಅದಕ್ಕೆ ಕಾಡ್ತಾ ಇತ್ತು. ದೊಡ್ಡ ದೊಡ್ಡ ಬಂಡೆಗಳನ್ನ ಎತ್ತೋದಕ್ಕೆ ಆ ಅಳಿಲಿನಿಂದ ಅಸಾಧ್ಯವಾಗಿತ್ತು. ಆದ್ರಿಂದ ಆ ಅಳಿಲು ನೀರ್ನಲ್ಲಿ ಒದ್ದೆಯಾಗಿ ದೇಹಕ್ಕೆ ಮಣ್ಣನ್ನ ಮೆತ್ಕೊಂಡು ಬಂದು ಅಲ್ಲಿ ಕಟ್ಟಲಾಗ್ತಾ ಇದ್ದ ಕಲ್ಲು ಸೇತುವೆಗಳ ಮಧ್ಯೆ ನಿಂತ್ಕೊಂಡು ಮೈಗೊಡವಿಕೊಳ್ತಾ ಇತ್ತು. ಹೀಗೆ ಪದೇ ಪದೇ ಮಾಡ್ತಾನೇ ಇತ್ತು. ಅಳಿಲು ಹೀಗೆ ಮಾಡ್ತಾ ಇದ್ದಿದ್ರಿಂದ ವಾನರಗಳಿಗೆ ಸಮಸ್ಯೆಯಾಗ್ತಾ ಇತ್ತು. ಆದ್ರಿಂದ ವಾನರು ಅಳಿಲನ್ನ ಅಲ್ಲಿಂದ ಓಡ್ಸೋದಕ್ಕೆ ಪ್ರಯತ್ನಿಸಿದ್ರು. ಆಗ ಅಳಿಲು ಕಾರ್ಯದಲ್ಲಿ ತನ್ನಿಂದ ಸಾಧ್ಯವಾದಷ್ಟು ಸಹಾಯವನ್ನ ಮಾಡ್ತಾ ಇರೋದಾಗಿ ಹೇಳ್ತು. ಅಲ್ಲೇ ಇದ್ದ ಶ್ರೀರಾಮನು ಅಳಿಲು ಕಷ್ಟವನ್ನ ನೋಡಲಾಗದೆ ಹೀಗೆ ಮರಳು ಹಾಕ್ತಾ ಇದ್ದಿದ್ರಿಂದಲೇ ಸೇತುವೆ ಒಂದು ಕಡೆ ಭದ್ರವಾಗಿ ನಿಂತಿರೋದಕ್ಕೆ ಸಾಧ್ಯವಾಗಿರೋದು ಅಂತ ವಾನರಗಳಿಗೆ ತಿಳಿ ಹೇಳ್ತಾನೆ. ಶ್ರೀರಾಮನ ಮಾತು ಕೇಳಿ ಆ ವಾನರ ಪಡೆಗೂ ಅಳಿಲಿನ ಸೇವೆ ಎಂಥದ್ದು ಅಂತ ಅರ್ಥವಾಗಿತ್ತು. ಕೊನೆಲಿ ಶ್ರೀರಾಮ ಅಳಿಲಿಗೆ, ನನ್ನೊಲವಿನ ಅಳಿಲೆ, ನೀನು ಮಾಡಿದ ಉಪಚಾರಕ್ಕೆ ಧನ್ಯವಾದಗಳು, ನಿನ್ನ ಸೇವೆಯನ್ನ ಮುಂದುವರಿಸು ಅಂತ ಹೇಳ್ತಾ ಅಳಿಲಿನ ಬೆನ್ನನ್ನ ತನ್ನ ಬೆರಳುಗಳಿಂದ ಕಕ್ಕುಲತೆಯಿಂದ ಗೀರ್ತಾನೆ. ರಾಮನ ಬೆರಳುಗಳು ಅಳಿಲಿನ ಬೆನ್ನನ್ನ ಸ್ಪರ್ಶಿಸಿದ ಜಾಗದಲ್ಲಿ ಮೂರು ಸುಂದರ ಗೆರೆಗಳು ಮೂಡುತ್ತವೆ. ಇಂದಿಗೂ ಕೂಡ ಅಳಿಲಿನ ಬೆನ್ನ ಮೇಲೆ ಮೂರು ಗೆರೆಗಳನ್ನ ನಾವು ಕಾಣಬಹುದು. ಈ ಕಥೆಯಿಂದ ನಿಮಗೆ ಒಂದಂತೂ ಅರ್ಥ ಆಗಿರಬಹುದು, ಯುಗಾದಿ ದಿನದಂದು ಯಾವ ಪ್ರಾಣಿಯ ಮುಖವನ್ನ ನೋಡಿದ್ರೆ ನಿಮ್ಮ ಅದೃಷ್ಟವೇ ಬದಲಾಗಿ ಹೋಗುತ್ತೆ ಅಂತ. ಹೌದು ವೀಕ್ಷಕರೇ, ಶ್ರೀರಾಮನ ಪ್ರೀತಿಗೆ ಪಾತ್ರ ಆಗಿರುವ ಹಾಗೆಯೇ ಸೀತೆಯನ್ನ ಬಂಧನದಿಂದ ಮುಕ್ತಗೊಳಿಸುವಲ್ಲಿ ಮುಖ್ಯವಾದ ಪಾತ್ರ ವಹಿಸಿದ್ದ ಅಳಿಲಿನ ಮುಖ ಯುಗಾದಿ ಹಬ್ಬದ ದಿನದಂದು ನೋಡಿದ್ರೆ ನಿಮ್ಮ ಮನೇಲಿ ಸುಖ, ಸಂತೋಷ, ಸಮೃದ್ಧಿ ಮನೇಲಿ ತುಂಬಿ ತುಳುಕಾಡ್ತಾ ಇರುತ್ತಂತೆ. ಕೇವಲ ಯುಗಾದಿ ಹಬ್ಬದಂದು ಮಾತ್ರ ಅಲ್ಲ, ಯಾವ ದಿನದಂದಾದ್ರೂ ಅಳಿಲು ನಿಮ್ಮ ಮನೆಯ ಅಂಗಳದಲ್ಲಿ ಕಾಣಿಸ್ಕೊಂಡ್ರೂ ಅದು ಶುಭದ ಸೂಚನೆಯಂತೆ. ಸಂತಾನ ನಿರೀಕ್ಷೆಯಲ್ಲಿರುವ ಜನರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ನಂಬಲಾಗಿದೆ. ಅಷ್ಟೇ ಅಲ್ಲ, ಪ್ರತಿದಿನ ಒಂದೇ ಅಳಿಲು ನಿಮ್ಮ ಕಣ್ಣಿಗೆ ಬೀಳ್ತಾ ಇದ್ರೆ ಅದನ್ನ lakshmi ಎನ್ನಬಹುದು. ಲಕ್ಷ್ಮೀದೇವಿಯು ನಿಮಗೆ ಆಶೀರ್ವಾದ ನೀಡ್ತಾ ಇದ್ದಾಳೆ ಅಂತ ನೀವು ಅರ್ಥ ಮಾಡ್ಕೊಂಡ್ಬಿಡಿ. ಕೆಲವೊಮ್ಮೆ ಮನೆಯೊಳಗೇನೆ ಅಳಿಲು ಓಡಾಡ್ತಾ ಇರುತ್ತೆ. ಹಾಗೆ ಬಂದ ಅಳಿಲನ್ನ ನಾವು ಓಡ್ಸೋದೇ ಹೆಚ್ಚು. ನೀವು ಹಾಗೆ ಮಾಡ್ತೀರಾ? ಹಾಗೆ ಮಾಡುವ ಮೊದಲು ನಾವು ಹೇಳುವಂತಹ ಈ ಮಾತನ್ನ ಒಮ್ಮೆ ಕೇಳಿಸ್ಕೊಳ್ಳಿ. ನಿಮ್ಮ ಮನೆಯೊಳಗೆ ಅಳಿಲು ಬಂದ್ರೆ ಲಕ್ಷ್ಮಿಯೇ ಸ್ವತಃ ಮನೆಗೆ ಬಂದಂತೆ ಅರ್ಥ.
ಮನೆಯ ಮುಖ್ಯ ಬಾಗಿಲಿನಲ್ಲಿ ನೀವು ಅಳಿಲನ್ನ ಕಂಡ್ರೆ lakshmi ನಿಮ್ಮ ಮನೆ ಪ್ರವೇಶ ಮಾಡ್ತಿದ್ದಾಳೆ ಅನ್ಬಹುದು. ಹಾಗೆಯೇ ನಿಮ್ಮ ಅಡುಗೆ ಮನೆಯಲ್ಲಿ ಅಳಿಲು ಕಂಡ್ರೆ ಮನೆಯಲ್ಲಿರುವ ಎಲ್ಲ ಕೊರತೆ ನೀಗುತ್ತೆ ಅನ್ನೋದನ್ನ ಇದು ಸೂಚಿಸತ್ತೆ. ಮನೆ ಸುತ್ತಮುತ್ತ ಅಳಿಲಿದ್ರೂ ಅದು ಪ್ರತಿದಿನ ಕಣ್ಣಿಗೆ ಕಾಣಿಸೋಲ್ಲ. ಹಾಗೇನೆ ಯಾವಾಗ ಬೇಕಾದಾಗೆಲ್ಲ ಈ ಅಳಿಲು ಮನೆಯನ್ನ ಪ್ರವೇಶ ಮಾಡೋದಿಲ್ಲ. ಅದೇ ರೀತಿ ಅದು ಮನುಷ್ಯನ ಮೈಮೇಲೂ ಕೂಡ ಬೀಳೋದಿಲ್ಲ. ಹಾಗೇನಾದ್ರೂ ಆಗ್ತಾ ಇದ್ದಲ್ಲಿ ನಿಮ್ಮ ಮುಂದಿನ ದಿನಗಳು ಶುಭಕರವಾಗಲಿದೆ ಅನ್ನೋದು ಅರ್ಥ. ಅಳಿಲೇನಾದ್ರೂ ನಿಮ್ಮ ಮೈಮೇಲೆ ಬಿದ್ರೆ ಭಯಪಡಬೇಡಿ, ಅದು ಮಂಗಳಕರ ಸೂಚನೆಯಂತೆ. ದೇವಸ್ಥಾನಗಳಲ್ಲಿ ಅಳಿಲು ಓಡಾಡೋದನ್ನ ನೋಡಿದೀರಾ. ಅಂಥ ಅಳಿಲುಗಳು ನಿಮ್ಮನ್ನ ಸ್ಪರ್ಶಿಸಿದ್ರೆ ನಿಮ್ಮ ಸುತ್ತಲಿರುವಂತಹ ನಕಾರಾತ್ಮಕ ಶಕ್ತಿ ದೂರವಾಯ್ತು ಅಂತ ಅರ್ಥ. ಹಾಗೇನೆ ಆ ಅಳಿಲುಗಳು ನಿಮ್ಮ ಮೈಯನ್ನ ಹತ್ತುತ್ತಾ ಇದ್ರೆ vishnu ವಿನ ವಿಶೇಷ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ. ಇನ್ನು ಅಳಿಲೇನಾದ್ರೂ ನಿಮ್ಮ ತಲೆ ಮೇಲೆ ಥಟ್ಟನೆ ಬಿದ್ರೆ ಅದು ಕೂಡ ಮಂಗಳಕರ. ಜೀವನದಲ್ಲಿ ಸಂತೋಷ ಪ್ರಾಪ್ತಿಯಾಗತ್ತೆ. ಅರ್ಧಕ್ಕೆ ನಿಂತಿದ್ದ ಕೆಲಸ ಪೂರ್ಣ ಆಗಲಿದೆ ಅನ್ನೋ ಸೂಚನೆಯನ್ನ ಇದು ಕೊಡ್ತಾ ಹೋಗುತ್ತೆ. ಇನ್ನು ಮುಖ್ಯವಾಗಿರುವಂತಹ ವಿಚಾರ ಏನು ಅಂತಂದ್ರೆ, ಯುಗಾದಿ ಹಬ್ಬದ ದಿನ ನೀವೇನಾದ್ರೂ ಶ್ರೀರಾಮನ ಆಶೀರ್ವಾದ ಪಡೆದಿರುವಂತಹ ಅಳಿಲಿನ ಬಾಲ ಮುಟ್ಟುದ್ರಂತೂ ನೀವು ಕೋಟ್ಯಾಧೀಶರಾಗ್ಬಿಡ್ತೀರಾ ಅಂತ ಹೇಳಲಾಗುತ್ತೆ. ಇಲ್ಲ ಈ ದಿನ ಬೆಳ್ಳಂಬೆಳಗ್ಗೆ ಈ ಅಳಿಲಿನ ಮುಖ ನೋಡಿದ್ರೆ ಇಡೀ ವರ್ಷ ನಿಮಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಎದುರಾಗೋದಿಲ್ಲ ಅಂತ ಹೇಳಲಾಗುತ್ತೆ. ಆದ್ರೆ ಇದೇ ಅಳಿಲು ನಿಮ್ಮ ಮನೆಯೊಳಗೆ ಅಥವಾ ಮನೆಯ ಅಂಗಳದಲ್ಲಿ ಸಾವನ್ನಪ್ಪಿದ್ರೆ ಅದು ಅಶುಭ ಅಂತ ತಿಳ್ಕೊಳ್ಳಿ. ಇದರಿಂದ ಆರ್ಥಿಕ ನಷ್ಟ, ಮನೆಯ ಸದಸ್ಯರಿಗೆ ಅನಾರೋಗ್ಯ ಕಾಡಬಹುದು. ಸತ್ತ ಅಳಿಲನ್ನ ಮಣ್ಣಲ್ಲಿ ಹೂಳ್ಬೇಕು.